ಹೆಣ್ಣಿನ ಜೀವನ ಸ್ವರ್ಗನೋ ನರಕನೋ ನಿರ್ಧಾರವಾಗುವುದು ಮದುವೆಯ ನಂತರ ಅಂತ ಹೇಳುತ್ತಾರೆ. ಹಣೆಬರಹ ಎನ್ನುವುದು ನಿಜವೇನೋ ಅನಿಸುವುದು ಮದುವೆ ವಿಷಯದಲ್ಲಿ. ಯಾಕೆಂದರೆ ಮದುವೆಗೂ ಮೊದಲು ಹುಡುಗನ ಬಗ್ಗೆ ಏನೊಂದೂ ತಿಳಿದಿರುವುದಿಲ್ಲ, ಅವನು ಒಳ್ಳೆಯವನೋ ಕೆಟ್ಟವನೋ ಅಂತ ಸಹ. ಹೀಗಿರುವಾಗ ಅವನಿಂದ ತಾಳಿ ಕಟ್ಟಿಸಿಕೊಂಡು ಅವನನ್ನೇ ನಂಬಿ ಹೋಗುತ್ತೇವೆ. ಅವನೊಂದಿಗೆ ಹೋದ ನಂತರವೇ ತಿಳಿಯುವುದು ಅವನು ಕೆಟ್ಟವನೋ ಕುಡುಕನೋ ಪೋಲಿನೋ, ಚೆನ್ನಾಗಿ ನೋಡಿಕೊಳ್ಳುವನೋ ಇಲ್ಲವೋ ಅಂತ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದವರು ಮಂಗಳಸೂತ್ರವೆಂಬ ಬೇಡಿಯಲ್ಲಿ ಬಂದಿಯಾಗಿ ಬದುಕು ನಡೆಸುವರು ಕೊನೆಯವರೆಗೂ. ಹುಟ್ಟುವಾಗಲೇ ಬ್ರಹ್ಮ ಇವರಿಗೆ ಇವರು ಎಂದು ಗಂಟು ಹಾಕಿ ಕಳುಹಿಸಿರುತ್ತಾನಂತೆ. ನನಗದು ಗೊತ್ತಿಲ್ಲ. ಆದರೆ ನನಗೆ ಮದುವೆಗೂ ಮೊದಲು ಯಾವ ನಿರೀಕ್ಷೆಯೂ ಇರಲಿಲ್ಲ. ಇಂತಹವನೇ ಗಂಡನಾಗಬೇಕೆಂದು ಹಿರಿಯರು ನೋಡಿದರು, ನಿಶ್ಚಯಿಸಿದರು. ನಾಳೆ ನಿನ್ನನ್ನು ನೋಡಲು ಗಂಡಿನ ಕಡೆಯವರು ಬರುತ್ತಿದ್ದಾರೆ ಎಂದು ನನ್ನಮ್ಮ ಹೇಳಿದಾಗ ಏನೋ ಒಂದು ತರಹದ ಖುಷಿ. ಅಲ್ಲೇ ಎರಡು ಸ್ಟೆಪ್ ಹಾಕಬೇಕು ಎನಿಸಿತು. ಆದರೆ ನನಗೆ ಹಾಗೆ ಯಾಕನಿಸಿತೋ ತಿಳಿಯಲಿಲ್ಲ. ರಾತ್ರಿಯೇ ನಾಳೆ ಉಡುವ ಸೀರೆ, ಅದಕ್ಕೊಪ್ಪುವ ಒಡವೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಟು ದಿಂಬಿಗೆ ತಲೆ ಕೊಟ್ಟೆ. ಆದರೆ ನಿದ್ರೆ ಯಾಕೋ ಸ್ಟ್ರೈಕ್ ಮಾಡಿದಂತಿತ್ತು. ಎಷ್ಟೇ ಮಗ್ಗಿಲು ಬದಲಾಯಿಸಿದರೂ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಹೇಗಿರಬಹುದು ನಾಳೆ ಬರುವ ಹುಡುಗ ಎನ್ನುವ ಕಲ್ಪನೆ. First impress is best impress ಎನ್ನುವಂತೆ ಮೊದಲ ನೋಟದಲ್ಲೇ ಅವನನ್ನು ಇಂಪ್ರೆಸ್ ಮಾಡಬೇಕು. ಹೇಗೆ ಮುಖ ಮುಖ ಇಟ್ಟುಕೊಂಡರೆ ತುಂಬ ಚೆನ್ನಾಗಿ ಕಾಣುತ್ತೇನೆ ಎಂದು ಕನ್ನಡಿಯ ಮುಂದೆ ನಿಂತು ಅಭ್ಯಾಸ ಮಾಡುತ್ತಿದ್ದೆ. ನಾನು ಆಡುತ್ತಿರುವ ಅವತಾರಕ್ಕೆ ನನಗೆ ನಗು ಬರುತ್ತಿತ್ತು. ಮಲಗುವಾಗ ಸಮಯ ಎಷ್ಟಾಗಿತ್ತೋ ತಿಳಿಯಲಿಲ್ಲ. ಅಂದಾಜು ಮೂರು ಗಂಟೆ ಅಂತೂ ದಾಟಿರಬಹುದೇನೋ. ಬೆಳಿಗ್ಗೆ ಅಮ್ಮ ಎಚ್ಚರಿಸಿದಾಗ ಕನಸಿನಲ್ಲಿ ಕರೆದಂತೆ ಅನಿಸುತ್ತಿತ್ತು. ತುಸು ಜೋರೇ ಎನ್ನುವಂತಹ ಪೆಟ್ಟು ಮೈಮೇಲೆ ಬಿದ್ದಾಗ, ಅಮ್ಮ ಯಾಕೆ ಹೀಗಾಡುತ್ತಿದ್ದೀಯಾ, ಬೇಗ ಎದ್ದು ಏನು ಮಾಡಬೇಕು ನಾನು, ಅಂಗಳ ಸಾರಿಸಬೇಕಾ ಎಂದು ಕಣ್ಣು ಬಿಡದೆ ಹೇಳಿದಾಗ ಅಮ್ಮ, ಏಳೆ ಕತ್ತೆ, ಸಮಯ ಎಷ್ಟಾಗಿದೆ ಎಂದು ತಿಳಿದಿದೆಯಾ? ಒಂಬತ್ತು ಮೂವತ್ತು ಆಗಿದೆ. ಅವರು ಹತ್ತು ಗಂಟೆಗೆಲ್ಲ ಮನೆಯಲ್ಲಿರುತ್ತೇವೆ ಎಂದಿದ್ದಾರೆ. ಆಗಲೇ ಬಂದು ಎಚ್ಚರಿಸಿ ಸ್ನಾನ ಮಾಡು ಎಂದು ಹೇಳಿ ಹೋಗಿದ್ದೆ. ಇನ್ನೂ ಮಲಗೇ ಇದೆಯಾ ಎಂದು ಸಹಸ್ರನಾಮಾರ್ಚನೆ ಶುರು ಮಾಡಿದಾಗ ಮೆತ್ತಗೆ ಎದ್ದು ಬಚ್ಚಲ ಮನೆಗೆ ಓಡಿದೆ.
ಸೀರೆ ಉಟ್ಟು ರೆಡಿಯಾಗಿ ಕುಳಿತವಳಿಗೆ ಯಾಕೋ ಎದೆ ಬಡಿತ ಜೋರಾಗಿತ್ತು. ಕೈ ಕಾಲುಗಳೆಲ್ಲ ತರತರನೆ ನಡುಗುತ್ತಿದ್ದವು. ಎಲ್ಲಿ ತಲೆಸುತ್ತಿ ಬಿದ್ದು ಬಿಡುತ್ತೇನೋ ಎನ್ನಿಸುತ್ತಿತ್ತು. ಅಮ್ಮ ಜ್ಯೂಸಿನ ಟ್ರೇ ಕೊಟ್ಟು ಬಂದವರಿಗೆ ಜ್ಯೂಸ್ ಕೊಡಲು ತಿಳಿಸಿದರು. ನಾನು ಮುಂದೆ ಹೋಗುತ್ತಿದ್ದೆ. ಇದ್ದಕ್ಕಿದ್ದಂತೆ ಎಲ್ಲರೂ ನಗಲು ಶುರು ಮಾಡಿದರು. ಏನಾಯಿತಪ್ಪ ದೇವರೇ ಎಂದು ಕತ್ತು ಎತ್ತಿ ನೋಡಿದೆ. ಆಗಲೇ ತಿಳಿದದ್ದು ನನ್ನ ಕೈ ನಡುಗುತ್ತಿದ್ದರಿಂದ ಜ್ಯೂಸಿನ ಲೋಟ ಒಂದಕ್ಕೊಂದು ತಾಗಿ ಬಡ ಬಡ ಶಬ್ದ ಬರುತ್ತಿತ್ತು. ಎಲ್ಲರೂ ನಗುತ್ತಿದ್ದರಿಂದ ಆದ ಅವಮಾನಕ್ಕೆ ಜೊತೆಗೆ ಗಾಬರಿಗೆ ಮೈಯಲ್ಲಿರುವ ರಕ್ತವೆಲ್ಲ ಮುಖಕ್ಕೆ ನುಗ್ಗಿದ ಹಾಗಾಗಿ ಮುಖ ಬಿಸಿಯಾದ ಅನುಭವವಾಗುತ್ತಿತ್ತು. ಕತ್ತು ಬಗ್ಗಿಸಿಯೇ ಜ್ಯೂಸ್ ಕೊಡುತ್ತಿದ್ದೆ. ರಾತ್ರಿಯೆಲ್ಲ ಅಭ್ಯಾಸ ಮಾಡಿದ್ದು ಹೊಳೆಯಲ್ಲಿ ಹುಣಸೆಹಣ್ಣು ಕದಡಿದ ಹಾಗಾಗಿತ್ತು. ನಗುವುದಿರಲಿ, ಅಳು ಬರುವಂತಾಗುತ್ತಿತ್ತು. ಯಾಕಪ್ಪ ಹೆಣ್ಣಾಗಿ ಹುಟ್ಟಿದೆ ಅಂತ ಮೊದಲ ಬಾರಿಗೆ ಅನಿಸಿಬಿಟ್ಟಿತ್ತು ಆಗ. ಹುಡುಗ ಕುಳಿತಿದ್ದೆಡೆ ಹೋಗಿ ಟ್ರೇ ಹಿಡಿದಾಗ ಅವನು ತೆಗೆದುಕೊಳ್ಳುವುದು ಬಿಟ್ಟು ಹಾಯ್ ಸ್ಪರ್ಶ ಎಂದ. ಕತ್ತು ಎತ್ತಿ ನೋಡಿದೆ ಅಷ್ಟೇ, ಕಳೆದೇ ಹೋದೆ. ಅವನ ಹೊಳಪಿನ ಕಂಗಳು, ಉದ್ದ ಮೂಗು, ಮೀಸೆಯಡಿಯಲ್ಲಿ ನಸುನಗುವ ಅಧರಗಳು ಎಂತಹವರನ್ನಾದರೂ ಮರಳು ಮಾಡುವಂತಿತ್ತು. ಫ್ರೆಂಚಿ ಸ್ಟೈಲಿನ ಸೆಟ್ ಮಾಡಿದ್ದ ಕುರುಚಲು ಗಡ್ಡ ಅವನ ಚೆಲುವಿಗೆ ಮತ್ತಷ್ಟು ಮೆರುಗು ನೀಡಿತ್ತು. ಕೊನೆಗೆ ಅವನ ಗುಳಿ ಬೀಳುವ ಕೆನ್ನೆಯ ಗುಂಡಿಗೆ ಬಿದ್ದೇ ಹೋದೆ. ಅವನನ್ನೇ ನೋಡಿ ಮೈಮರೆತಿದ್ದವಳನ್ನು ಅಮ್ಮ ಸ್ಪರ್ಶ ಎಂದು ಕರೆದ ಜೋರು ಧ್ವನಿಗೆ ಗಾಬರಿಯಾಗಿ ಜ್ಯೂಸಿನ ಟ್ರೇ ಕೈ ಬಿಟ್ಟೆ. ಅವನ ಬಟ್ಟೆಯೆಲ್ಲ ಒದ್ದೆಯಾಗಿತ್ತು. ಅಪ್ಪ ನನ್ನನ್ನು ನೋಡಿ ಕಣ್ಣು ಗಿರುಗಿದಾಗ ಅಲ್ಲಿ ನಿಲ್ಲಲಾಗದೆ ಒಳಗೋಡಿ ರೂಮಿನ ಕದವಿಕ್ಕಿದೆ. ಅಳಲು ಶುರು ಮಾಡಿದೆ. ತುಂಬ ಸಮಯದ ನಂತರ ಅಪ್ಪನ ಬೈಗುಳ ಕೇಳುತ್ತಿತ್ತು. ಎಂತಹ ಒಳ್ಳೆಯ ಸಂಬಂಧ ಎಲ್ಲ ಹಾಳು ಮಾಡಿದಳು. ಒಂದು ಜ್ಯೂಸ್ ಕೊಡಲು ಸಹ ಬರದವಳನ್ನು ಯಾರು ತಾನೇ ಮದುವೆಯಾಗಲು ಒಪ್ಪುವರು ಎಂದು ಕೂಗಾಡುತ್ತಿದ್ದರು. ನಾನು ಕಿವಿಗೆ ಇಯರ್ ಫೋನ್ ಸಿಕ್ಕಿಸಿಕೊಂಡು ಸುಮ್ಮನೆ ಹಾಡು ಕೇಳುತ್ತಿದ್ದೆ. ಮನಸ್ಸಿನ ಮೂಲೆಯಲ್ಲಿ ತಳಮಳ, ಆತಂಕ. ನಿಜವಾಗಿಯೂ ಅವನು ನನ್ನನ್ನು ಒಪ್ಪುವುದಿಲ್ವಾ ಅಂತ. ಅದೇ ಬೇಸರದಲ್ಲಿ ಇಡೀ ದಿನ ಹೊರಗೋಗಲೂ ಇಲ್ಲ, ಊಟ ತಿಂಡಿ ಏನೂ ಮಾಡಲಿಲ್ಲ. ಒಳ್ಳೆಯ ಲವ್ ಫೇಲ್ಯೂರ್ ಆದವರ ತರಹವೇ ಆಡುತ್ತಿದ್ದೆ.
ಬೆಳಗ್ಗೆ ಹೊಟ್ಟೆಯಲ್ಲಿನ ಹುಳುಗಳ ನರ್ತನ ತಾಳಲಾರದೆ ಅವುಗಳ ಬಾಯಿ ಮುಚ್ಚಿಸಲು ಅಪ್ಪನಿಲ್ಲದ ಸಮಯ ನೋಡಿ ಬಾಗಿಲು ತೆರೆದೆ. ಅಮ್ಮ ಓಡಿ ಬಂದವಳೇ ನನ್ನ ಕೂರಿಸಿ ತಿಂಡಿ ಬಡಿಸಿ, ಸಂಜೆಯಿಂದ ನಾನು ನಿನ್ನಪ್ಪ ಎಷ್ಟು ಬಾಗಿಲು ಬಡಿದರೂ ಯಾಕೆ ತೆರೆಯಲಿಲ್ಲ, ಎಷ್ಟು ಭಯವಾಗಿತ್ತು ಗೊತ್ತಾ, ಕೊನೆಗೆ ಹಿಂದಿನ ಕಿಟಕಿಯಿಂದ ನಿನ್ನ ನೋಡಿದ ಮೇಲೆಯೇ ಸಮಾಧಾನವಾಗಿದ್ದು ಎಂದಾಗ ನಗು ಬಂತು. ತಿಂಡಿಯಾದ ನಂತರ ಅಮ್ಮನಿಂದ ಸಿಹಿ ಸುದ್ದಿಯೂ ಬಂತು, ಹುಡುಗನ ಕಡೆಯವರು ನಿನ್ನನ್ನು ಒಪ್ಪಿದ್ದಾರೆ ಅಂತ. ಆಗಂತೂ ನನ್ನನ್ನು ನಾನು ನಿಯಂತ್ರಿಸಿಕೊಳ್ಳಲಾಗದೆ ಅಮ್ಮನನ್ನು ನಾಲ್ಕು ಸುತ್ತು ತಿರುಗಿಸಿ ಕುಣಿಯುತ್ತಾ ಮುಂದೆ ನೋಡಿದರೆ ಅಪ್ಪ ಬಾಗಿಲಿಗೆ ಒರಗಿ ಕೈಕಟ್ಟಿಕೊಂಡು ನನ್ನನ್ನೇ ನೋಡುತ್ತಿದ್ದರು. ಅಯ್ಯೋ ದೇವರೇ, ನನಗಂತೂ ಮೈತುಂಬ ಲಜ್ಜೆ ಆವರಿಸಿತು. ಮತ್ತೆ ಓಡಿ ರೂಮ್ ಸೇರಿದೆ. ಆಗ ಅಪ್ಪ ಅಮ್ಮನ ಹತ್ತಿರ, ಲಕ್ಷ್ಮಿ ಹಾಗಿದ್ದರೆ ನಮ್ಮ ಕಡೆಯಿಂದಲೂ ಒಪ್ಪಿಗೆ ಅಂತ ಹೇಳಿಬಿಡುತ್ತೇನೆ ಬೀಗರಿಗೆ ಎಂದಾಗ ಎರಡು ಕೈಯಿಂದ ಮುಖ ಮುಚ್ಚಿಕೊಂಡೆ. ಮದುವೆಗೂ ಮುನ್ನ ಗೆಳತಿಯರೆಲ್ಲ ಹುಡುಗ ವಾಯುಪಡೆಯ ಪೈಲಟ್, ಮೊದಲೇ ಯೋಧರೆಲ್ಲ ಕಲ್ಲು ಮನಸ್ಸಿನವರು, ಕುಟುಂಬವನ್ನು ಬಿಟ್ಟಿರುವ ಸಲುವಾಗಿ ಗಟ್ಟಿ ಮನಸ್ಸು ಮಾಡಿಕೊಳ್ಳುತ್ತಾರೆ, ನಿನ್ನ ಕಷ್ಟಕ್ಕೆ ಕಣ್ಣೀರಿಗೆ ಕರಗುವುದಿಲ್ಲ, ಯಾರನ್ನೂ ಹೆಚ್ಚು ಹಚ್ಚಿಕೊಳ್ಳುವುದೂ ಇಲ್ಲ, ಯಾಕೆ ಒಪ್ಪಿಕೊಂಡೆ ಎಂದಾಗ ಏನೂ ಹೇಳಲು ತೋಚಲಿಲ್ಲ. ನನಗಂತೂ ಅವನು ಮೊದಲ ನೋಟದಲ್ಲೇ ನನ್ನವನು ಎನಿಸಿಬಿಟ್ಟಿದ್ದ. ಋಣಾನುಬಂಧ ಎನ್ನುವುದು ಇದಕ್ಕೆ ಏನೋ ತಿಳಿದಿಲ್ಲ. ನಿಶ್ಚಿತಾರ್ಥವಾದ ನಂತರ ನನ್ನೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ ನನ್ನ ಹುಡುಗ. ಆಗ ಅನಿಸಿದ್ದೂ ಉಂಟು ನನ್ನ ಗೆಳತಿಯರು ಹೇಳಿದ್ದು ನಿಜವಿರಬಹುದೆಂದು. ಆದರೆ ಏನು ಮಾಡೋಕೆ ಆಗುತ್ತೆ. ಅಷ್ಟರಲ್ಲಾಗಲೇ ನನಗವನು ಬೇಕು ಎಂದು ಮನಸ್ಸು ಎಳೆ ಮಗುವಿನಂತೆ ರಚ್ಚೆ ಹಿಡಿದಿತ್ತು. ಯಾರ ಅಪ್ಪಣೆಯೂ ಕೇಳದೆ ಓಡುತ್ತಿತ್ತು. ಮದುವೆಗೆ ಮೂರು ತಿಂಗಳ ಸಮಯವಿತ್ತು. ಸಂಜೆ ಕಾಫಿ ಕುಡಿಯುತ್ತಾ ಕುಳಿತಿರುವಾಗ ಒಂದು ಕರೆ ಬಂತು. ನಾನು ಸ್ವೀಕರಿಸಿದೆ. ಆ ಕಡೆಯಿಂದ ಹಲೋ, ನಾನು ಅಭಿಷೇಕ್ ಅಂದರು. ನಾನು ಯಾವ ಅಭಿಷೇಕ್, ಯಾರು ಬೇಕಿತ್ತು ನಿಮಗೆ ಎಂದು ಕೇಳಿದೆ. ಅದಕ್ಕೆ ಅವರು ಏನ್ರೀ ಸ್ಪರ್ಶ, ನನ್ನ ಹೆಸರು ಸಹ ತಿಳಿದಿಲ್ಲವಾ ನಿಮಗೆ ಎಂದು ಕೇಳಿದರು. ತಿಳಿದಿಲ್ಲ, ಅದಕ್ಕೆ ಕೇಳಿದ್ದು. ಯಾವ ಅಭಿಷೇಕ್ ಅಂತ ಹೇಳೋದಾದರೆ ಹೇಳಿ, ಇಲ್ಲ ಅಂದರೆ ಫೋನ್ ಇಡಿ ಅಂತ ಸ್ವಲ್ಪ ಖಾರವಾಗಿ ಹೇಳಿದೆ. ಸ್ವಲ್ಪ ಹೊತ್ತು ಸುಮ್ಮನಾಗಿ ನಿಮ್ಮನ್ನು ಮದುವೆಯಾಗುವ ಹುಡುಗ ನಾನು ಎಂದರು.
ಕಾಫಿ ಲೋಟ ಕೈ ಬಿಟ್ಟು ಎದ್ದು ನಿಂತೆ. ಏನದು ಸದ್ದು? ಮತ್ತೆ ಏನನ್ನಾದರೂ ಕೈಬಿಟ್ರಾ ಎಂದು ಜೋರಾಗಿ ನಕ್ಕರು. ನಾನು ತೀರಾ ಮೆದುವಾಗಿ ಹೂಂ, ಇಲ್ಲ ಎಂದೆ. ಅರೇ, ಇಷ್ಟೊತ್ತು ಜೋರಾಗಿ ಮಾತಾಡುತ್ತಿದ್ರಿ, ಈಗ ಏನಾಯಿತು ನಿಮ್ಮ ಧ್ವನಿಗೆ ಎಂದರು. ನಾನು ಏನೂ ಇಲ್ಲ ಎಂದೆ. ಸರಿ ಹಾಗಿದ್ದರೆ. ನಾನು ನಾಡಿದ್ದು ಜಮ್ಮು ಕಾಶ್ಮೀರಕ್ಕೆ ಹೋಗುತ್ತಿದ್ದೇನೆ. ಹೋಗುವ ಮುಂಚೆ ನಿಮ್ಮನ್ನೊಮ್ಮೆ ಭೇಟಿ ಮಾಡಿ ಹೋಗೋಣ ಅನಿಸಿತು. ನಾಳೆ ಸಿಗುತ್ತೀರಲ್ಲ ಎಂದಾಗ ಹೂಂ ಎಂದೆ. ಸರಿ, ಸಮಯ ಮತ್ತು ವಿಳಾಸ ಮೆಸೇಜ್ ಮಾಡುತ್ತೇನೆ ಎಂದು ಕರೆ ಕಡಿತಗೊಳಿಸಿದರು. ಉಫ್ ಎಂದು ಜೋರಾಗಿ ಉಸಿರು ಹೊರದಬ್ಬಿ ಸೋಫಾದ ಮೇಲೆ ಕೊಕ್ಕರಿಸಿದೆ. ಅಮ್ಮ ಅಷ್ಟರಲ್ಲಾಗಲೇ ಪೂಜೆ ಮಂಗಳಾರತಿ ಶುರು ಮಾಡಿದ್ದಳು. ಎಲ್ಲ ಲೋಟನೂ ಬೀಳಿಸುವುದೇ ಆಯ್ತು ನಿಂದು ಎಂದು. ಬೆಳಗ್ಗೆ ಚೆನ್ನಾಗಿ ಅಲಂಕರಿಸಿಕೊಂಡು ಹೋದೆ. ಭೇಟಿ ಮಾಡಿದೆ. ತುಂಬಾ ಚೆನ್ನಾಗಿ ಗೌರವದಿಂದ ಮಾತಾಡಿದರು. ನನ್ನ ಅಂಜಿಕೆ ತೊಲಗಿಸುವುದರಲ್ಲಿ ಸಫಲರಾದರು. ನನ್ನ ಬಳಿ ಫೋನಿನಲ್ಲಿ ಮಾತಾಡುವುದು ನಿಮಗೆ ತೊಂದರೆ ಇಲ್ಲ ತಾನೆ ಎಂದು ಕೇಳಿದರು. ನಾನು ಅದಕ್ಕೆ ಕಾಯುತ್ತಿದ್ದೇನೆ ಎಂದು ಪಾಪ ಅವರಿಗೆ ಹೇಗೆ ತಿಳಿಯಬೇಕು? ಅವರ ಜೊತೆಗೆ ಇದ್ದಾಗ ಸಮಯ ಹೋದದ್ದೇ ತಿಳಿಯಲಿಲ್ಲ. ಮನೆಗೆ ಮರಳುವಾಗ ಬೆಳಗ್ಗೆ ಇದ್ದ ಭಯ, ಗಾಬರಿ, ಅಂಜಿಕೆ ಯಾವುದೂ ಇರಲಿಲ್ಲ. ಪ್ರತಿದಿನ ಫೋನಿನಲ್ಲಿ ಗಂಟೆಗಟ್ಟಲೆ ಮಾತಾಡುತ್ತಿದ್ದೆವು. ಅಂದಿನ ಚಟುವಟಿಕೆಗಳನ್ನೆಲ್ಲ ಪರಸ್ಪರ ಹಂಚಿಕೊಳ್ಳುತ್ತಿದ್ದೆವು. ಫೋನಿನಲ್ಲೇ ಸರಸ ವಿರಸ, ಊಟ ಪಾಠ ಎಲ್ಲವೂ ಸಾಗುತ್ತಿತ್ತು. ದಿನಗಳಂತೂ ನಿಮಿಷಗಳಂತೆ ಓಡುತ್ತಿದ್ದವು. ಮದುವೆಗೆ ಇನ್ನೇನು ಹತ್ತು ದಿನ ಬಾಕಿ ಇತ್ತು. ಇನ್ನೈದು ದಿನದ ನಂತರ ಹೊರಡುವವರಿದ್ದರು ಅಭಿ. ನಾನು ಪ್ರತಿದಿನದಂತೆ ಕರೆ ಮಾಡಿದೆ. ಆದರೆ ಕನೆಕ್ಟ್ ಆಗಲಿಲ್ಲ. ಎರಡು ದಿನ ಕಳೆದರೂ ಕರೆ ಮಾಡಲಿಲ್ಲ. ಮನಸ್ಸು ಆಗಲೇ ಕೆಡುಕು ಶಂಕಿಸುತ್ತಿತ್ತು. ಅಷ್ಟರಲ್ಲೇ ಟಿವಿಯಲ್ಲಿ ಹೆಡ್ ಲೈನ್ ಬರುತ್ತಿತ್ತು. ಭಾರತೀಯ ವಾಯುಪಡೆಯ ಯುದ್ಧ ವಿಮಾನ ಎರಡು ದಿನದ ಹಿಂದೆ ಕಣ್ಮರೆಯಾಗಿತ್ತು. ಆದರೆ ಈಗ ಅದು ಪತನವಾಗಿರುವ ಮಾಹಿತಿ ಇದೆ. ವಿಮಾನದಲ್ಲಿನ ತಾಂತ್ರಿಕ ಅಡಚಣೆಯಿಂದಾಗಿ ಈ ಅಪಘಾತ ಸಂಭವಿಸಿದೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ವಿಮಾನವನ್ನು ಮುನ್ನಡೆಸುತ್ತಿದ್ದ ಪೈಲಟ್ ಅಭಿಷೇಕ್ ಪ್ಯಾರಾಚೂಟ್ ಬಳಸಿ ಪಾರಾಗಿದ್ದಾರೋ ಅಥವಾ ಅದರಲ್ಲೇ ಸಿಲುಕಿಕೊಂಡಿದ್ದಾರೋ ತಿಳಿದಿಲ್ಲ. ವಿಚಾರಣೆ ನಡೆಯುತ್ತಿದೆ ಎಂದು ಕೇಳಿದೊಡನೆ ದುಃಖಕ್ಕೆ ಎದೆ ಡವಡವ ಅನ್ನಲು ಶುರುವಾಯಿತು. ಹೊಟ್ಟೆಯಲ್ಲಿ ಏನೋ ಸಂಕಟ. ಏನಾಗುತ್ತಿದೆ ನನಗೆ ಅನ್ನುವುದೇ ತಿಳಿಯುತ್ತಿಲ್ಲ.
ಅಮ್ಮ ಜೋರಾಗಿ ಅಳುತ್ತಿದ್ದಾರೆ. ಅಪ್ಪ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಅಕ್ಕಪಕ್ಕದ ಮನೆಯವರು ಆಗಲೇ ಬಂದು ಸೇರಿದ್ದರು. ತಲೆಗೊಂದು ಮಾತಾಡುತ್ತಿದ್ದಾರೆ. ಅಯ್ಯೋ, ಆಗಲೇ ಊರಿಗೆಲ್ಲ ಲಗ್ನ ಪತ್ರಿಕೆ ಹಂಚಿಕೆಯಾಗಿದೆ. ಸ್ವಲ್ಪ ಮುಂಚೆಯೇ ಈ ಘಟನೆ ನಡೆದಿದ್ದರೆ ಇಷ್ಟು ಸಮಸ್ಯೆಯಾಗುತ್ತಿರಲಿಲ್ಲ ಎನ್ನುವ ಮಾತು ಕೇಳಿ ನನ್ನ ಕೋಪ ನೆತ್ತಿಗೇರಿತು. ಸ್ವಲ್ಪ ಸುಮ್ಮನಿರುತ್ತೀರಾ? ಅವರು ನನಗೆ ಮಾತು ಕೊಟ್ಟಿದ್ದಾರೆ, ನನ್ನ ಕೊನೆ ಉಸಿರಿರುವವರೆಗೂ ನನ್ನೊಂದಿಗೆ ಇರುತ್ತೇನೆ ಅಂತ. ಅವರು ನನ್ನ ಬಿಟ್ಟು ಹೋಗಲು ಸಾಧ್ಯವಿಲ್ಲ, ಬಂದೇ ಬರುತ್ತಾರೆ ಎಂದು ಹೇಳಿ ರೂಮ್ ಸೇರಿ ಬಾಗಿಲು ಹಾಕಿದೆ. ಕಣ್ಣೀರು ಬತ್ತುವವರೆಗೂ ಅತ್ತೆ. ದೇವರೇ, ನನ್ನ ಜೀವವನ್ನು ನನ್ನಿಂದ ಕಸಿದುಕೊಳ್ಳಬೇಡ ಎಂದು ಬೇಡಿದೆ. ಪವಿತ್ರವಾದ ಕಣ್ಣೀರಿನ ಅಭಿಷೇಕ ಮಾಡಿದರೆ ಅಸ್ತು ಎನ್ನದೇ ಇರಲಾಗುವುದೇ ಅವನಿಂದ? ನನ್ನ ಫೋನಿಗೆ ಕರೆ ಬಂತು. ಹತಾಶೆಯಿಂದಲೇ ಎತ್ತಿದೆ. ಆ ಕಡೆಯಿಂದ ನನ್ನ ಹೃದಯದ ಬಡಿತದ ಧ್ವನಿ ಇತ್ತು. ಟಿವಿಯಲ್ಲಿ ಪೈಲಟ್ ಸುರಕ್ಷಿತವಾಗಿದ್ದಾರೆ ಎನ್ನುವ ಸುದ್ದಿ ಇತ್ತು. ಮದುವೆ ಎಂಬ ಪವಿತ್ರ ಬಂಧದ ಕೊಂಡಿ ಬೆಸೆದು ಏಳೇಳು ಜನ್ಮದ ಮೂರು ಗಂಟಿನ ನಂಟಿನಲ್ಲಿ ಬಂದಿಯಾಗಿ ಹಿರಿಯರ ಬಂಧು ಬಾಂಧವರ ಆಶೀರ್ವಾದದ ರೂಪವಾದ ಅಕ್ಷತೆಯ ಸಮ್ಮುಖದಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾಗುವ ವಚನ ನೀಡಿ ಸಪ್ತಪದಿ ತುಳಿದು ಒಂದೇ ಜೀವ ಎರಡು ದೇಹ ಎನ್ನುವಂತೆ ತನುಮನದ ಕಣಕಣದಲ್ಲೂ ಅವನ ಉಸಿರು ಬೆರೆತು ಹೋಯಿತು. ಇಂದಿಗೂ ನನ್ನ ಇನಿಯನ ಪ್ರತಿ ಸ್ಪರ್ಶದ ಮಧುರಾನುಭೂತಿಗೆ ಮತ್ತೆ ಮತ್ತೆ ಸೋಲುತ್ತಿರುವೆನು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.